Hi guys, welcome to my channel. Amruthadaare ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಿನ್ನೆಯ ಸಂಚಿಕೆಯಲ್ಲಿ ಚೆನ್ನಾಗಿ ತೊಟ್ಲು ಶಾಸ್ತ್ರನ ಮಾಡ್ತಾ ಇರ್ತಾರೆ, ಎಲ್ಲರೂ ಸಹ ಸಂಭ್ರಮದಿಂದ ಆಚರಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುಧಾಳ ಗಂಡ ನಟರಾಜ್ ಎಂಟ್ರಿ ಕೊಡ್ತಾನೆ. ನಟರಾಜ್ ಎಂಟ್ರಿ ಕೊಟ್ಟು, ನಾನು ಯಾರು ಗೊತ್ತಾಯ್ತಾ, ಗೊತ್ತಾಗಿಲ್ಲ ಅಲ್ವಾ, ನಾನು ಸುಧಾಳ ಗಂಡ ನಟರಾಜ್ ಅಂತ ಹೇಳಿ ಎಲ್ಲರನ್ನೂ ಮಾತಾಡಿಸ್ತಾಳೆ. ಅವನ ಬಗ್ಗೆ ಎಲ್ಲ ವಿಷಯನೂ ಹೇಳ್ತಾನೆ. ಹೇಳಿಬಿಟ್ಟು ಸುಧಾ ತುಂಬ ಗಾಬರಿಲಿ ಇರ್ತಾಳೆ, ಮಗು ಕೂಡ ತುಂಬ ಗಾಬರಿಲಿ ಇರುತ್ತೆ. ಎಲ್ಲ ವಿಷಯ ಹೇಳಿಬಿಟ್ಟು ಹೇಳ್ತಾನೆ, ನನಗೆ ಮಗುನ ಬಿಟ್ಟಿರೋಕ್ಕಾಗ್ತಾಯಿಲ್ಲ, ನನಗೆ ಮಗು ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಅದನ್ನೆಲ್ಲ ಕೇಳಿ ಮನೆಯವರು ಶಾಕ್ ಆಗ್ತಾರೆ. ಮತ್ತು ಇವತ್ತಿನ ಸಂಚಿಕೆಯಲ್ಲಿ ಗೌತಮ್ ಲಾಯರ್ನ ಕರೆಸ್ತಾರೆ. ಲಾಯರ್ನ ಕರೆಸ್ಬಿಟ್ಟು ಆನಂದ್, ಲಾಯರ್ ಮತ್ತು ಭೂಮಿಕಾ ಎಲ್ಲ ಕೂತ್ಕೊಂಡು ಮಾತಾಡ್ತಾರೆ. ಮಗುನ ತಾಯಿ ಹತ್ರನೇ ಇರೋದಕ್ಕೆ ಏನು ಮಾಡಬೇಕು, ಯಾವ ರೀತಿ ಪ್ರೊಸೀಜರ್ ಇದೆ ಅಂತ ಹೇಳಿ ಲಾಯರ್ನ ಕೇಳ್ತಾರೆ. ಮತ್ತು ಲಚ್ಚಿನ ಅವನ ಜೊತೆ ಅಂತೂ ಕಳ್ಸೋದು ಬೇಡ, ಅವನು ದೊಡ್ಡ ಕ್ರೂರಿ ಅಂತ ಹೇಳಿ ಗೊತ್ತಾಯ್ತಲ್ವ, ಲಚ್ಚಿ ಅವನ ಜೊತೆ ಇದ್ದರೆ ಚೆನ್ನಾಗಿರಲ್ಲ, ಅವರಿಬ್ಬರು ದೂರ ಇದ್ರೇ ಚೆನ್ನಾಗಿರ್ತಾರೆ, ಅದಕ್ಕೆ ಏನೇನು ಮಾಡಬೇಕು ಎಲ್ಲ ನಾವು ಮಾಡಬೇಕು ಅಂತೇಳಿ ಗೌತಮ್ ಹೇಳ್ತಾನೆ. ಅದಕ್ಕೆ ಭೂಮಿಕಾ ಕೂಡ ಹೌದು, ಆನಂದ್ ಕೂಡ ಹೌದು ಅಂತ ಹೇಳ್ತಾರೆ. ಲಾಯರ್ ಅವರ ಪ್ರೊಸೀಜರ್ನ ಹೇಳ್ತಾ ಇರ್ತಾರೆ, ಏನು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಭೂಮಿಕಾ ಹೇಳ್ತಾರೆ, ಮೊದಲು ಮೊದಲು ನಾವು ಎಲ್ಲ ವಿಷಯಗಳನ್ನ ಸುಧಾಳ ಹತ್ರ ಮಾತಾಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಭೂಮಿಕಾ ಹೇಳ್ತಾಳೆ. ಹೇಗಾದರೂ ಮಾಡಿ ಸುಧಾ ಮತ್ತು ಲಚ್ಚಿಯಿಂದ ನಟರಾಜನ ದೂರ ಇರಬೇಕು ಅನ್ನೋ ರೀತಿಯಲ್ಲಿ ಇವರೆಲ್ಲರೂ ಸಹ ಮಾತಾಡ್ತಾ ಇರ್ತಾರೆ. ಅವರಿಂದ ದೂರ ಇದ್ರೇ ಇವ್ರು ಚೆನ್ನಾಗಿರ್ತಾರೆ ಅಂತ ಹೇಳಿ ಯೋಚನೆ ಮಾಡಿರ್ತಾರೆ. ಮಗು ಕೂಡ ನಟರಾಜನ ನೋಡಿ ತುಂಬ ಭಯಪಡುತ್ತೆ. ಸುಧಾ ಎಲ್ಲ ವಿಷಯನೂ ಹೇಳಿರ್ತಾಳೆ, ಅವನು ತುಂಬ ಕ್ರೂರಿ, ಮನೆಯವರೆಲ್ರಿಗೂ ಸಹ ಹೇಳ್ತಾಳೆ, ಅವನು ತುಂಬ ಕ್ರೂರಿ, ನೋಡೋದಕ್ಕೆ ಹೆಂಗಿದ್ದಾನೆ, ನನ್ನ ಹೊಟ್ಟೆಯಲ್ಲಿ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೇ ಅವನು ಹೋಗಿದ್ದಾನೆ ಬಿಟ್ಟು, ಆ ಟೈಮಲ್ಲಿ ಕೂಡ ಅವ್ನು ನನ್ನ ಜೊತೆ ಇರಲಿಲ್ಲ, ಅವ್ನು ತುಂಬ ಅಂದರೆ ತುಂಬ ಕ್ರೂರಿ, ನೋಡೋಕ್ಕಷ್ಟೇ ಈ ರೀತಿ ಸಾಫ್ಟ್ ಇರೋದು, ಅವನು ಸರಿ ಇಲ್ಲ ಅನ್ನೋದನ್ನ ಎಲ್ಲದನ್ನು ಮೊದಲೇ ಹೇಳಿರ್ತಾಳೆ. ಅದಕ್ಕಾಗಿ ಇವರಿಗೆ ಅವ್ರ ಜೊತೆ ಕಳಿಸೋದಕ್ಕೆ ಇಷ್ಟ ಇರಲ್ಲ. ಅದಕ್ಕಾಗಿ ಏನೇನು ಪ್ರೊಸೀಜರ್ ಮಾಡಬೇಕು ಎಲ್ಲನೂ ಮಾಡ್ತಾ ಇರ್ತಾರೆ. ಇದಾಗಿತ್ತು ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಲಾಯರ್ ಮೂಲಕ ಎಲ್ಲ ಪ್ರೊಸೀಜರ್ನ ಕಂಪ್ಲೀಟ್ ಮಾಡಿ ಲಚ್ಚಿ ಮತ್ತು ಸುಧಾಳನ್ನ ಇಲ್ಲೇ ಇಟ್ಕೊಂಡು ಡೈವರ್ಸ್ಗೆ ಅಪ್ಲೈ ಮಾಡ್ತಾರಾ ಅಥವಾ ಅವನ ಜೊತೆಗೆ ಸುಧಾಳನ್ನು ಕಳಿಸ್ಕೊಡ್ತಾರಾ ಸ್ವಲ್ಪ ದಿನದ ಮಟ್ಟಿಗೆ, ಅಥವಾ ಶಕುಂತಳ ಇನ್ನೇನಾದರೂ ಕುತಂತ್ರ ಮಾಡ್ತಾಳಾ ಅಂಥೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.